Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೋಸ್ಕರ ಒಂದು ಹೊಸ ರೆಸಿಪಿಯನ್ನು ತೊಗೊಂಬಂದಿದ್ದೀನಿ. ಯಾವ ರೆಸಿಪಿ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಈಗ ಮಾವಿನಕಾಯಿ ಸೀಸನ್ ನಡೀತಿರೋದ್ರಿಂದ ಈಗ ಎಲ್ಲ ಕಡೆ ಮಾವಿನಕಾಯಿ ಸಿಗ್ತಿರುತ್ತೆ ಅಲ್ವಾ, ಅದಕ್ಕೆ ನಾನು ಇವತ್ತು ಮಾವಿನಕಾಯಿನ ಬಳಸ್ಕೊಂಡು ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಮತ್ತು ಈ ಮಾವಿನ ಹಣ್ಣು ನಮ್ಮ ತೋಟದ್ದೇ. ಈ ಕಾಯಿ ಹಣ್ಣಾಗಿರೋದು, ನ್ಯಾಚುರಲ್ ಆಗಿ ಹಣ್ಣಾಗಿರೋದು ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವಿಲ್ಲಿ ನೋಡ್ತಿರ್ಬೋದು, ಈ ಲೋಟದ ಅಳತೆಯಲ್ಲಿ ನಾನು ಮೂರು ಕಪ್ ಆಗೋಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಗಟ್ಟಿ ಹಾಲನ್ನ ತಗೊಳ್ಳಿ. ಗಟ್ಟಿ ಹಾಲನ್ನ ತಗೊಂಡು ಬಿಸಿ ಮಾಡಲಿಕ್ಕೆ ಇಡೋಣ. ಗಟ್ಟಿ ಹಾಲು ತಗೊಳ್ಳೋದ್ರಿಂದ ಐಸ್ ಕ್ರೀಮ್ ತುಂಬ ಕ್ರೀಮ್ ಕ್ರೀಮಿಯಾಗಿ ಬರುತ್ತೆ ಮತ್ತು ರುಚಿನೂ ಸಹ ತುಂಬಾ ಚೆನ್ನಾಗಿರುತ್ತೆ. ನಾವಿಲ್ಲಿ ಎಷ್ಟು ಹಾಲು ತೊಗೊಂಡಿದ್ದೀರೋ ಅದರಲ್ಲಿ ಅರ್ಧ ಹಾಕಬೇಕು ಹಾಲು. ಅಲ್ಲಿವರೆಗೂ ನಾವು ಚೆನ್ನಾಗಿ ಹಾಲನ್ನ ಕುದಿಸ್ಕೋಬೇಕಾಗುತ್ತೆ. ನೀವಿಲ್ಲಿ ನೋಡ್ತಿರ್ಬೋದು, ಈಗ ಹಾಲು ಒಂದು ಕುದಿ ಬಂದಿದೆ. ಇದಕ್ಕೆ ನಾನು ಒಂದು ನಾಲ್ಕು ಸ್ಪೂನಿನಷ್ಟು ಶುಗರ್ನ ಆ್ಯಡ್ ಮಾಡ್ತಿದ್ದೀನಿ. ನೀವಿನ್ನೂ ಸಿಹಿ ಬೇಕಂದರೆ ಇನ್ನೂ ಒಂದು ಟೂ ಸ್ಪೂನ್ಸ್ ಆ್ಯಡ್ ಮಾಡ್ಕೋಬೋದು ಶುಗರು. ನಾನಿಲ್ಲಿ ತೊಗೊಂಡಿರೋಂತಹ ಮಾವಿನಕಾಯಿ ತುಂಬಾ ಸ್ವೀಟ್ ಇತ್ತು, ಅದಕ್ಕೋಸ್ಕರ ನಾನು ಜಸ್ಟ್ ಫೋರ್ ಸ್ಪೂನ್ಸ್ ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಹಾಲಲ್ಲಿ ಕುದೀತಿರ್ಲಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹಾಲನ್ನ ಕುದಿಸ್ಕೊಳ್ಳೋಣ. ಈಗ ಮಾವಿನಕಾಯಿನೆಲ್ಲ ಕಟ್ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳೋಣ. ನೀವಿಲ್ಲಿ ನೋಡ್ತಿರ್ಬೋದು, ಹಾಲು ಕಮ್ಮಿ ಆಗಿದೆ ಕ್ವಾಂಟಿಟಿಗೂ ಸಹ. ಈಗ ಹಾಲು ಕಾದಿದ್ದು ಆಗಿದೆ. ಸ್ಟವ್ನ ಆಫ್ ಮಾಡೋಣ. ಆಫ್ ಮಾಡಿಬಿಟ್ಟು ಒಂದು ಜಾರಿಗೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಮ್ಯಾಂಗೋ ಪೀಸಸ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಮ್ಯಾಂಗೋ ಪೀಸಸ್ ಗ್ರೈಂಡ್ ಆದ ನಂತರ ನಾವು ಇದಕ್ಕೆ ಕಾಯಿಸಿ ಇಟ್ಕೊಂಡಿದ್ದಂತಹ ಮಿಲ್ಕ್ನು ಸಹ ಆ್ಯಡ್ ಮಾಡಿಕೊಂಡು ಒಂದ್ಸರಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆದ ನಂತರ ನಾವು ಐಸ್ ಕ್ರೀಮ್ ಮೋಲ್ಡ್ ಇರುತ್ತಲ್ವ, ಅದರೊಳಗಡೆ ಹಾಕ್ಕೋಬೋದು. ಇಲ್ಲ ಅಂತಂದರೆ ಗ್ಲಾಸ್ಗಳು ಬರುತ್ತಲ್ಲ, ಟೀ ಕಪ್ಗಳು, ಅದರಲ್ಲೂ ಸಹ ಹಾಕ್ಕೊಂಡು ಹೋಗ್ಬೋದು. ನಾನಿಲ್ಲಿ ನಮ್ಮ ಮನೇಲಿ ಇತ್ತು, ಅದಕ್ಕೆ ನಾನು ಐಸ್ ಕ್ರೀಮ್ ಮೋಲ್ಡ್ಗೆ ಎಲ್ಲದನ್ನು ಫಿಲ್ ಮಾಡಿ ನಾನೀಗ ಫ್ರೀಝರ್ನಲ್ಲಿ ಸ್ಟೋರ್ ಮಾಡ್ತೀನಿ. ಈ ಐಸ್ ಕ್ರೀಮ್ ಆಗಲಿಕ್ಕೆ ಮಿನಿಮಮ್ ಏಯ್ಟ್ ಅವರ್ಸ್ ಬೇಕಾಗುತ್ತೆ. ಏಯ್ಟ್ ಅವರ್ಸ್ ತನಕ ನಾವು ಇದನ್ನು ಫ್ರೀಝರಲ್ಲಿಟ್ಟು ಫ್ರೀಸ್ ಮಾಡೋಣ. ಈಗ ಏಯ್ಟ್ ಅವರ್ ಕಂಪ್ಲೀಟ್ ಆಗಿದೆ. ಹೊರಗಡೆ ತೆಗೆದು ಈಗ ಮಾವಿನಕಾಯಿ ಐಸ್ ಕ್ರೀಮ್ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಈ ಐಸ್ ಕ್ರೀಮ್ ಮೋಲ್ಡಿಂದ ಹೊರಗಡೆ ತೆಗೆಯುವಾಗ ನಾವು ಇದಕ್ಕೆ ಒಂದು ಸ್ವಲ್ಪ ಕೋಲ್ಡ್ ವಾಟರ್ನ ಹಾಕಿ ಹಿಂದೆಗಡೆಯಿಂದ ಟ್ಯಾಪ್ ಮಾಡಿ ತೆಗೆಯೋದ್ರಿಂದ ಈಸಿಯಾಗಿ ಬರುತ್ತೆ. ಅದಕ್ಕೆ ಈ ರೀತಿ ಮಾಡಿ ನೀವು ಸಹ. ಐಸ್ ಕ್ರೀಮ್ ಹೊರಗಡೆ ತೆಗೆದ ನಂತರ ನಾವು ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಬಾದಾಮಿ ಮತ್ತು ಪಿಸ್ತನೂ ಸಹ ಹಾಕ್ಕೊಂಡು ಗಾರ್ನಿಷ್ ಮಾಡಿಕೊಂಡ್ರೆ ಈಗ ರುಚಿ ರುಚಿಯಾದಂಥ ಐಸ್ ಕ್ರೀಮ್ ಮನೆಯಲ್ಲೇ ರೆಡಿಯಾಗಿದೆ. ಮಕ್ಕಳಿಗೆಲ್ಲ ಹೊರಗಡೆಯಿಂದ ತಂದು ಕೊಡೋ ಬದಲು ಮನೆಯಲ್ಲೇ ಮಾಡಿಕೊಡಿ, ತುಂಬಾ ರುಚಿಯಾಗಿರುತ್ತೆ.
ಮತ್ತು ಈ ಸಮ್ಮರಲ್ಲಿ ಮಕ್ಕಳೇ ಅಲ್ಲ, ದೊಡ್ಡವರು ಸಹ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ ಮತ್ತು ಈಸಿಯಾಗೂ ಮಾಡ್ಬೋದು. ಬನ್ನಿ ಈಗ ಟೇಸ್ಟ್ ಮಾಡೋಣ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬಾ ರುಚಿಯಾಗಿ ಬಂದಿತ್ತು. ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ. Thanks for watching. Bye bye.